ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇದೇನಪ್ಪ ರೈಲ್ವೆ ಸ್ಟೇಷನ್ ಹತ್ರ ಟ್ರೈನ್ ತೋರಿಸ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ತುಂಬ ದಿನದ ಕನಸು ನನಗೆ ಇವತ್ತು ನೆರವೇರ್ತಾ ಇದೆ. ನಾನು ಮೊನ್ನೆ ಶನಿವಾರ ರಾಯರ ಮಠಕ್ಕೆ ಹೋಗಿದ್ದೆ, ಅಂದರೆ ಮಂತ್ರಾಲಯಕ್ಕೆ ಹೋಗಿದ್ದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ರೈಲ್ವೆ ಸ್ಟೇಷನ್ ಬಂದು ಯಶವಂತಪುರಕ್ಕೆ ನಾವು ಹೋಗಿದ್ದು. ಯಶವಂತಪುರ ರೈಲ್ವೆ ಸ್ಟೇಷನ್ ನಮ್ಮದು ಬುಕ್ಕಾಗಿದ್ದು ರೈಲ್ವೆ ಸ್ಟೇಷನ್ ಅಲ್ಲೇ ಇದ್ದಿದ್ದು ನಾವು, ಅದಕ್ಕೋಸ್ಕರ ಅಲ್ಲೇ ಹೋಗಿದ್ವಿ. ನಾನು, ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು, ನನ್ನ ತಮ್ಮ, 3 ಇಷ್ಟು 5 ಜನ ಹೋಗಿದ್ದು. ಟ್ರೈನ್ ಮಾತ್ರ ಬುಕ್ ಮಾಡಿದ್ವಲ್ಲ, ತುಂಬಾ ಚೆನ್ನಾಗಿತ್ತು. AC ನಾವು ಬುಕ್ ಮಾಡಿದ್ದು. ಎಲ್ಲ ಫೆಸಿಲಿಟಿ ಇತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ನಾವು ಹೋಗೋ ಅಷ್ಟಕ್ಕೆ 1:30 ಆಯಿತು, 1:45 2 ಗಂಟೆ ಆಯಿತು ಹತ್ತತ್ರ. ಸಖತ್ತಾಗಿತ್ತು ಟ್ರೈನ್ ಜರ್ನಿ ಮಾತ್ರ. ನಂಗೆ ಕಮ್ಮಿ ನಾವು ಟ್ರೈನಲ್ಲಿ ಹೋಗೋದು, ಯಾಕಂದರೆ ನಮ್ಮ ರಿಲೇಷನ್ ಎಲ್ಲ ನಮ್ಮ ಪಕ್ಕ ಪಕ್ಕದಲ್ಲೇ ಇದ್ದಾರಲ್ಲ, ಅಷ್ಟು ನಾವು ಟ್ರೈನ್ ಕಮ್ಮಿನೇ. ನೋಡಿ, 1:56 ಕರೆಕ್ಟಾಗಿ ಟ್ರೈನ್ ನಿಲ್ತು. ಇದು ಮಂತ್ರಾಲಯ ದೇವಸ್ಥಾನದ ದೇವಸ್ಥಾನ ಅಲ್ಲ, ರೈಲ್ವೆ ಸ್ಟೇಷನ್ ಇದು. ಇಲ್ಲಿಂದ ಒಂದು ಅರ್ಧ ಗಂಟೆ ಇಲ್ಲಾಂದ್ರೆ 1 ಗಂಟೆ ಜರ್ನಿ ಅನಿಸುತ್ತೆ ಆಟೋದಲ್ಲಿ. ಎಲ್ಲರೂ ತುಂಬ ಜನ ಬಂದಿದ್ದರು ಫ್ರೆಂಡ್ಸ್. ಅಷ್ಟು ನಾನೇನು ಅಂದ್ಕೊಂಡೆ, ನಾವೇ ಇರ್ತೀವೇನೋ ರೈಲ್ವೆ ಸ್ಟೇಷನಲ್ಲಿ, ಯಾರೂ ಇರಲ್ವೇನೋ ಅಂತ ಅಂದ್ಕೊಂಡೆ. ಬೇಜಾನ್ ಜನ ಇಳಿದ್ರು ರೈಲ್ವೆ ಟ್ರೈನಲ್ಲಿ. ನಾವು ಆಯಿತು 1-2 ಗಂಟೆ ಹತ್ತತ್ರ ಅಂದ್ಕೊಳ್ಳಿ ನಾವು ಇಳಿದಾಗ ಮಿಡ್ ನೈಟು. ಅಷ್ಟೊತ್ತಲ್ಲಿ ಜನ ಹೆಂಗಿದ್ರು ಗೊತ್ತಾ, ತುಂಬ TT ಇತ್ತು, ಕಾರ್ ಇತ್ತು, ಆಟೋ, ಶೇರ್ ಆಟೋ ಇತ್ತು. ನಾವು ಶೇರ್ ಆಟೋದಲ್ಲಿ ಬಂದ್ವಿ. ಒಬ್ಬರಿಗೆ 50 ರೂಪಾಯಿ, 5 ಜನ ಬಂದ್ವಿ ಅಲ್ವಾ, 50, ಒಬ್ಬೊಬ್ರಿಗೆ 50-50 ರೂಪಾಯಿ. ಇದು ಮೇಯ್ನ್ ಎಂಟ್ರೆನ್ಸ್, ಇದು ಆರ್ಚಲ್ಲಿ ಇದೆಯಲ್ಲ ಮೇಯ್ನ್ ಎಂಟ್ರೆನ್ಸಲ್ಲಿ ದೇವಸ್ಥಾನ ಅಲ್ಲ ಇದು, ದೇವಸ್ಥಾನಕ್ಕಿಂತ ಹಿಂದೆನೇ ಸರ್ಕಲ್ ಬರುತ್ತೆ. ಸರ್ಕಲ್ ಹತ್ರ ನೋಡಿರಿ, ಇದು ಮೇಯ್ನ್ ದೇವಸ್ಥಾನ, ಮೇಯ್ನ್ ಎಂಟ್ರೆನ್ಸ್ ಇದೆ ಇದು. ನೈಟ್ ಹೊತ್ತು ನೋಡಿರಿ, ಇದು 3 ಗಂಟೆ, 2:30 3 ಗಂಟೆ ಆಗಿತ್ತು. ಆ ಟೈಮಲ್ಲಿ ಜನ ಎಷ್ಟು ಜನ ಇದ್ದರು ಅಂದರೆ ತುಂಬ ಜನ ಇದ್ದರು. ನಾವು ರೂಮ್ ಸಿಕ್ಕಿಲ್ಲ ಫ್ರೆಂಡ್ಸ್ ನಮಗೆ ಬುಕ್ ಮಾಡುವಾಗ, ಬರೀ ನಮ್ಗೆ ಟಿಕೆಟ್ ಸಿಕ್ತಷ್ಟೇ ಇದು ಟ್ರೈನ್ದು, ಬುಕ್ ಮಾಡೋಕ್ಕೆ ಸಿಕ್ಕಿಲ್ಲ. ಇದ್ರದ್ದು ಇದು ದೇವಸ್ಥಾನದ್ದು ರೂಮ್ಸ್ ಅಂತೆ. ಹೋದ್ವಿ, ತುಂಬ ಹುಡುಕಿದ್ವಿ, ಎಲ್ಲೂ ಸಿಕ್ಕಿಲ್ಲ ಫ್ರೆಂಡ್ಸ್. ಅದು ನಮ್ಗೆ ಸಿಂಗಲ್ ರೂಮೇ 3000ದ ಮೇಲೆ ಹೇಳ್ತಾಯಿದ್ರು. ತಿರ್ಗಾ ಇನ್ನೇನು ಮಾಡೋದು ಅಂತ ನಮಗೆ ದೇವಸ್ಥಾನದ ರೂಮ್ ಸಿಕ್ಕಿಲ್ಲ ಅಂದ್ಬಿಟ್ಟು ಮತ್ತೆ 3000 ಕೊಟ್ಟು ಬೇರೆ ರೂಮ್ ಮಾಡಿದ್ವಿ. ಅಲ್ಲೂ ಓಕೆ, ಪರವಾಗಿಲ್ಲ, ನಮಗೆ ಇಲ್ಲಿ ದೇವಸ್ಥಾನ ಪಕ್ಕನೇ ಸಿಕ್ತು ನಮಗೆ. ಆವಾಗ ನೋಡಿರಿ, ಇದು ಮಿಡ್ ನೈಟ್ 3 ಗಂಟೆಯಲ್ಲಿ ಯಾರೂ ಇರಲಿಲ್ಲ, ಎಲ್ಲ ಜನ ಮಲಗಿದ್ರು ಅಷ್ಟೊತ್ತಲ್ಲಿ ದೇವಸ್ಥಾನದ ಮುಂದೆ. ಅದರ ದೇವ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಮತ್ತೆ ನಾಳೆ ವಿಡಿಯೋ, ಫುಲ್ ವಿಡಿಯೋ ಬರುತ್ತೆ. ಇದು ನೈಟ್ ತೆಗ್ದಿರೋದು ಮಾತ್ರ ನಾನು ವಿಡಿಯೋ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಾಳೆ ಫುಲ್ ವಿಡಿಯೋ ಬರುತ್ತೆ ಫ್ರೆಂಡ್ಸ್. ಇದು ಭಾಗ 1, ಭಾಗ 2 + 3, 2 3 ಬರುತ್ತೆ ನೋಡಿ. ಆಂಜನೇಯದು ನೋಡಿದೆ, ಆಮೇಲೆ ಪಂಚ ಆಂಜನೇಯದು ಅದೆಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಇದು ದೇವ್ರ ಮುಂದೆ ಅಲ್ಲಿ ಕಾಂಪೌಂಡ್ ಇರುತ್ತಲ್ವ, ಅಲ್ಲಿ ತೆಗ್ದಿರೋ ಫೋಟೋಸ್ ಇವೆಲ್ಲ. ನಾನು ನಾಳೆ ಇನ್ನೊಂದು ವಿಡಿಯೋ ಮಾಡ್ತೀನಿ. Thank you so much.